ನಮಸ್ತೆ ಎಲ್ಲರಿಗೂ. ಈ ಒಂದು ಯುಗಾದಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆನ ತರುತ್ತೆ, ಯಾವ ಕಡೆ ನೀವು ಫೋಕಸ್ ಮಾಡಬೇಕು, ಏನು ಇಂಪಾರ್ಟೆಂಟ್ ಇದ್ರ ಕಡೆ ನೋಡೋಣ. ಸದ್ಯಕ್ಕೆ ನಿಮಗೆ ನಿಮ್ಮ ಮನಸ್ಸು ಮತ್ತು ಹೃದಯ ಏನು ಹೇಳ್ತಾ ಇದೆ, ನಿಮ್ಮ ಹಾರ್ಟ್ ಅಂಡ್ ಮೈಂಡ್ ಏನು ಹೇಳ್ತಿದೆ, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಒಂಚೂರು ಡಿಸಿಪ್ಲೀನನ್ನ ತಗೊಂಬನ್ನಿ ಅನ್ನುವಂಥದ್ದು ಇದೆ. ಸತ್ಯ ನಿಮ್ಗೇನು ಅಂತ ಗೊತ್ತಿದೆ, ಯಾರು ನಿಮ್ಮ ಜೊತೆ ಹಾನೆಸ್ಟ್ ಆಗಿ ಇದ್ದಾರೆ, ಯಾರು ನಿಮ್ಮ ಜೊತೆ ಹಾನೆಸ್ಟ್ ಆಗಿಲ್ಲ, ಇದು ನಿಮ್ಗೆ ಗೊತ್ತಿದೆ. ಹೆಚ್ಚು ಮೆಂಟಲ್ ಕ್ಲಾರಿಟಿನ ತಗೊಳ್ಳಿ, ಒಂದು ಲೀಡರ್ಶಿಪ್ ತರ ನಿಮ್ಮ ಜೀವನನ ಬಿಹೇವ್ ಮಾಡ್ಕೊಳ್ಳಿ, ಜವಾಬ್ದಾರಿಯುತ ವ್ಯಕ್ತಿಯಾಗಿ ಇರಿ ಅನ್ನುವಂಥದ್ದು ಇದೆ. ಒಬ್ಬ ವಯಸ್ಸಾದಂಥ ವ್ಯಕ್ತಿ ನಿಮ್ಗೆ ಸಾಕಷ್ಟು ಸಜೆಷನ್ನ ಕೊಡ್ತಾರೆ, ಆ ಸಜೆಷನ್ನ ತಗೊಂಡು ನೀವು ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಹೆಚ್ಚಿನ ದಿನಗಳಲ್ಲಿ ಹೆಚ್ಚಿನ ಬದಲಾವಣೆಗಳನ್ನ ಬಯಸುವಂತ ನೀವು ಒಬ್ಬ ಮೆಜಿಷಿಯನ್ ಎನರ್ಜಿಗೆ ಬರಬೇಕು. ನಿಮಗೆ ಗೊತ್ತಿದೆ ಈ ಲೈಫ್ ಟೈಮಲ್ಲಿ ನಿಮ್ಗೆ ಒಳ್ಳೇದನ್ನ ಯಾರು ಬಯಸ್ತಾರೆ, ಯಾರು ಕೆಟ್ಟದ್ದು ಬಯಸ್ತಾರೆ ಅನ್ನುವಂಥದ್ದು. ಜೊತೆಗೆ ನೀವು ಸಾಕಷ್ಟು ಪಾಠಗಳನ್ನ ಕಲ್ತಿರೋದ್ರಿಂದ ಈಗ ನಿಮ್ಗೆ ಮೇಜರ್ ಆಗಿ ಅರ್ಥ ಆಗಿದೆ, ನಿಮ್ಮ ಜೀವನಕ್ಕೆ ನ್ಯಾಯ ಸಿಗ್ಬೇಕು ಅಂದ್ರೆ ನೀವು ಕೋಪನ ಬಿಡ್ಬೇಕು ಮೊದಲು ಅಂತ. ಕೋಪದಿಂದ ಯಾವ ಒಂದು ಪ್ರಯೋಜನನೂ ಆಗೋದಿಲ್ಲ ಅನ್ನುವಂಥದ್ದು ನಿಮ್ಗೆ ಗೊತ್ತಿದೆ. ನಿಮ್ಮ ಪವರ್, ನಿಮ್ಮ ಮ್ಯಾನಿಫೆಸ್ಟೇಷನ್, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬಾ ಇಂಪಾರ್ಟೆಂಟ್. ಜೊತೆಗೆ ನಿಮ್ಮ will power ಜೊತೆ ನೀವು ನಿಮ್ಮ ಲೈಫನ್ನ ಹೇಗೆ ಕ್ರಿಯೇಟಿವ್ ಆಗಿ ಬದಲಾಯಿಸ್ಕೊಳ್ಬಹುದು, ನಿಮ್ಮ ಸ್ಕಿಲ್ಸ್ ಏನಿದೆ ಅದ್ರ ಮುಖಾಂತರ ನಿಮ್ಮ ಜೀವನನ ಹೇಗೆ ಒಂದು ಸಕಾರಾತ್ಮಕವಾಗಿ ಕರ್ಕೊಂಡು ಹೋಗ್ಬೋದು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ಶ್ಯಾಡೋ ಸೆಲ್ಫ್, ನಿಮ್ಮ ಶ್ಯಾಡೋ ಸೆಲ್ಫ್, ನಿಮ್ಮ ಭಯ ಏನಿದೆ, ನಿಮ್ಮ ಆತಂಕ ಏನಿದೆ, ನಿಮ್ಮ ವರೀಸ್ ಏನಿದೆ, ಅದ್ರ ಕಡೆ ಗಮನನ ಕೊಡಿ. ಅದಕ್ಕೆ ಜಾಸ್ತಿ ಎನರ್ಜಿನ ಹಾಕಕ್ ಹೋಗ್ಬೇಡಿ. ನಿಮ್ಮ ಅಡಿಕ್ಷನ್ನಿಂದ ದೂರ ಇರಿ, ನಿಮ್ಮ ದುರಭ್ಯಾಸಗಳಿಂದ ನೀವು ದೂರ ಇರಿ, ನಿಮ್ಮ ಬಿಹೇವಿಯರ್ನ ಸರಿಪಡಿಸ್ಕೊಳ್ಳಿ. ಜೊತೆಗೆ ಯಾರ ಮೇಲೂ ನೀವು ಡಿಪೆಂಡ್ ಆಗಬೇಡಿ. ತುಂಬಾ ಟಾಕ್ಸಿಕ್ ವ್ಯಕ್ತಿಗಳಿಂದ ನಿಮ್ಮನ್ನ ನೀವು ದೂರ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ನ್ಯಾಯ ಅನ್ನೋದು ನಿಮ್ಗೆ ಸಿಗೋದ್ರಲ್ಲಿ ಇದೆ. ಅದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ಬೋದು, ವೈಟ್ ಮ್ಯಾಜಿಕ್ ಮಾಡಿರ್ಬೋದು, ನಿಮ್ ಜೀವನದಲ್ಲಿ ಸುಳ್ಳು ಹೇಳಿರ್ಬೋದು, ಸತ್ಯ ಹೇಳಿರ್ಬೋದು, ನಿಮ್ಮ ವ್ಯಕ್ತಿತ್ವಕ್ಕೆ ಹಾನಿ ಮಾಡಿರ್ಬೋದು, ನಿಮ್ಮ ಪವರ್ನ ಕಿತ್ಕೊಂಡಿರ್ಬೋದು. ಏನೇ ಮಾಡಿದ್ರು ಈ ಯುಗಾದಿ ನಿಮ್ಮ ಜೀವನಕ್ಕೆ ನ್ಯಾಯನ ತಂದ್ಕೊಡುತ್ತೆ, ಒಂದು ಫೇರ್ನೆಸ್ನ ತಂದ್ಕೊಡುತ್ತೆ, ಜಗತ್ತಿಗೆ ಸತ್ಯ ಏನು ಅಂತ ತಿಳಿಸ್ಕೊಡುತ್ತೆ. ನಿಮ್ಮ ಮೇಲೆ ಸಾಕಷ್ಟು ಗೂಬೆ ಕೂರ್ಸಿರ್ಬೋದು, ಸುಳ್ಳು ಹೇಳಿರ್ಬೋದು, ಏನೇ ಮಾಡಿರ್ಬೋದು, ಆದ್ರೆ ಸತ್ಯ ಏನು ಅನ್ನೋದು ಜಗತ್ತಿಗೆ ತೋರ್ಸ್ಕೊಡುತ್ತೆ. ಜೊತೆಗೆ ನಿಮ್ಮ ಪಾಲಿನ ಸತ್ಯ, ನಿಮ್ಮ ಪಾಲಿನ ನ್ಯಾಯ ಏನಿದೆ ಅದನ್ನ ನಿಮ್ಗೆ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ಕ್ಲಾರಿಟಿನ ಕೂಡ ತಂದ್ಕೊಡುತ್ತೆ.
ನ್ಯಾಯ ನ್ಯಾಯದ ಪರವಾಗಿಯೂ ಕೂಡ ಸಿಗುತ್ತೆ, ನಿಮ್ಮ ಪರವಾಗಿಯೂ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಹಾಗಾಗಿ ನೀವು ನ್ಯಾಯದ ದಾರಿಲಿ ನಡೀತೀರಾ, ನಡೀರಿ ಅನ್ನುವಂಥದ್ದು ಕೂಡ ಇದೆ. ನಿಮ್ ಲೈಫ್ ಬ್ಯಾಲೆನ್ಸ್ ತಪ್ಪೋಗಿದೆ ಅಂದ್ರೆ ಬ್ಯಾಲೆನ್ಸ್ ಕೂಡ ಬರುತ್ತೆ. ಜೊತೆಗೆ ಕಾನೂನಿಗೆ ಸಂಬಂಧಪಟ್ಟಂತ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಇದೆ. ಈ ಯುಗಾದಿ ಕಳೆದ ಮೇಲೆ ಎಲ್ಲೋ ಲೈಫು ಹಳ್ಳ ತಪ್ಪುತ್ತೆ ಅಂತ ನೀವು ಅನ್ಕೊಂಡಿದ್ರೆ ನೋ. ಈ ಯುಗಾದಿ ಅಥವಾ ಯುಗಾದಿ ಕಳೆದ ಮೇಲೆ ನಿಮ್ಮ ಲೈಫ್ ಇನ್ನ ಹೆಚ್ಚಿನ ಸುರಕ್ಷತೆ ಒಳಗೆ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ನೀವು ಸಾಕಷ್ಟು ಒಳ್ಳೆಯ ಅವಕಾಶಗಳನ್ನ ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ವಿದೇಶಿ ಪ್ರಯಾಣ ಮಾಡುವಂಥದ್ದು, ವಿದೇಶದಿಂದ ದುಡ್ಡು ಬರುವಂಥದ್ದು, ವಿದೇಶದಿಂದ ನಿಮ್ಗೆ ನೇಮು ಫೇಮು ಬರುವಂಥದ್ದು, ಜೊತೆಗೆ ವಿದೇಶದಿಂದ ಆಫರ್ ಬರುವಂಥದ್ದು, ಮ್ಯಾರೇಜ್ ಆಫರ್ ಇರ್ಬೋದು, ಲವ್ ಆಫರ್ ಇರ್ಬೋದು, ಅಥವಾ ಸ್ಟಡಿ ವಿಚಾರವಾಗಿ ಇರ್ಬೋದು, ಅಥವಾ ನೀವೇ ಫಾರಿನ್ ಟ್ರಿಪ್ ಮಾಡ್ಕೊಂಡು ಬರುವಂತ ಸಾಧ್ಯತೆಗಳು ಕೂಡ ಇದೆ. ಒಟ್ನಲ್ಲಿ ನೀವೇನ್ ಅನ್ಕೊಂಡಿದ್ರಿ ಅದೆಲ್ಲವೂ ಕೂಡ ಫುಲ್ಫಿಲ್ ಆಗತ್ತೆ. ನೀವು ಎಲ್ಲೋ ಒಂದ್ ಕಡೆ ಒಂಟಿತನ ಕಾಡ್ತಾ ಇದ್ರೆ ನೀವು ನಿಮ್ ಪಾರ್ಟ್ನರ್ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಸೊ ಇದೊಂದು ಎಂಡಿಂಗ್ ಸಿಚುವೇಶನ್, ಕಾರ್ಮಿಕ್ ಎಂಡ್ ಆಗಿದೆ, ನಿಮ್ಮ ಕರ್ಮ ಫಲಗಳು ಎಂಡ್ ಆಗಿದೆ, ನಿಮ್ಮ ಡಿಲೇಸ್ ಎಂಡ್ ಆಗಿದೆ. ನಿಮ್ಮ ಜೀವನದಲ್ಲಿ ನಿಜವಾದ ರೀತಿಲಿ ಒಂದು ನ್ಯೂ ಬಿಗಿನಿಂಗ್ ಅನ್ನ ತಗೊಂಬರೋದ್ರಲ್ಲಿ ಇದೆ. ಜೊತೆಗೆ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಜೀವನನ ನೀವು ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ನಿಜವಾದ ಅರ್ಥದಲ್ಲಿ ನಿಮ್ಮ ಜೀವನ ಏನಿತ್ತು ಇನ್ಮುಂದೆ ಜೀವಿಸ್ತೀರಾ ಅನ್ನುವಂಥದ್ದು ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಏನೋ ಒಂದು ನಿಮ್ ಜೀವನಕ್ಕೆ ಬರ್ತಾ ಇದೆ. ಆ ಬರ್ತಾ ಇರೋದು ಏನಿದೆ ನಿಮ್ ಜೀವನಕ್ಕೆ ಈಗ ನಿಮ್ಗೆ ಅನುಭವಿಸುವಂತ ಮನ್ಸೇ ಇಲ್ದಿರ ಇರಬಹುದು. ಬಟ್ ನಿಮ್ಮ ಪುಣ್ಯ ಫಲಗಳು ಈಗ ನಿಮ್ಗೆ ಫಲ ಕೊಡುವಂತ ಸಮಯ. ನೋ ಮ್ಯಾಟರ್ ನೀವು ಯಾವ ರಾಶಿಲಿ ಇದ್ದೀರಾ, ಯಾವ ಗ್ರಹದಲ್ಲಿ ಇದ್ದೀರಾ, ಯಾರು ಅಧಿಪತಿಯಾಗಿದ್ದಾರೆ, ನಿಮ್ದು ಯಾವ ದಶೆ ನಡೀತಿದೆ, ಇದು ಯಾವ್ದು ಲೆಕ್ಕ ಅಲ್ಲ. ಇಲ್ಲಿ ಏನ್ ಬರ್ತಿದೆ ಅದು ಖಂಡಿತವಾಗ್ಲೂ ಆಗತ್ತೆ ಅನ್ನುವಂಥದ್ದು ಇದೆ. 21 ದಿನಗಳದ್ದು ಅಥವಾ 11 ದಿನಗಳ ಒಂದು ವ್ರತಾಚರಣೆನ ಮಾಡಿ, ಇದರಿಂದ ನಿಮ್ಗೆ ಹೆಚ್ಚಿನ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ಒಂದ್ ಕಡೆ ನಿಮ್ ಜೀವನ ನಿಮ್ಗೆ ಗೊತ್ತಿಲ್ದಂಗೆ ಒಂಚೂರು ಸಮಸ್ಯೆಯಲ್ಲಿ ಇರಬಹುದು, ಬಟ್ ಆ ಸಮಸ್ಯೆಯಿಂದ ಹೊರಗ್ ಬರ್ತೀರಾ ಅನ್ನುವಂಥದ್ದು ಇದೆ. ಶನಿ ಮಹಾತ್ಮರಿದ್ದಾರೆ, ನಿಮ್ಮ ಜೀವನಕ್ಕೆ ನ್ಯಾಯ ಕೊಡೋದಕ್ಕೆ ಕೂಡ ಕಾಯ್ತಾ ಇದ್ದಾರೆ. ಹೆಚ್ಚಿನ ಜನರು ನೀವು ಯಶಸ್ವಿ ವ್ಯಕ್ತಿಗಳಾಗ್ತೀರಾ, ಜೊತೆಗೆ ಹೊಸದೊಂದು ವಿದ್ಯೆಯನ್ನ ಕೂಡ ಕಲಿತೀರಾ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಶನಿ ಶಾಂತಿ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮ ವೀನಸ್ ಶುಕ್ರ ಶಾಂತಿ, ಶನಿ ಶಾಂತಿ ಮಾಡಿಸ್ಕೊಳ್ಳಿ, ನಿಮ್ಗೆ ಹೊಸ ವಿದ್ಯೆ ಬರುವಂಥದ್ದು, ಜೊತೆಗೆ ಪಾಪು ಬರುವಂಥದ್ದು, ಅದೃಷ್ಟ ಬರುವಂಥದ್ದು, ನಿಮ್ಮ ಸೌಂದರ್ಯ ಹೆಚ್ಚಾಗುವಂಥದ್ದು, ಜಾಗ ಜಮೀನು ಖರೀದಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಈ ನೆಗೆಟಿವಿಟಿ ವಿರುದ್ಧ ನಿಮ್ಮ ಜೀವನ ಯಶಸ್ಸು ಕೂಡ ಆಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಸ್ಟ್ರೆಂತ್ ನಿಮ್ಮ ಪವರ್ ಆಗಿದೆ. ನಿಮ್ಮ ಸ್ಟೆಬಲ್ ಆಗಿರುವಂಥ ಪವರ್ನ ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ನೀವು ಇನ್ನೊಬ್ರ ಜೀವನಕ್ಕೆ ಇನ್ಫ್ಲೂಯೆನ್ಸ್ ಆಗುವಂಥ ರೀತಿಲಿ ಬದುಕ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಇನ್ನರ್ ಸ್ಟ್ರೆಂತ್ ಅನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ನಿಮ್ಮ ಜೀವನದಲ್ಲಿ ಯಾವ್ದ್ರ ಕಡೆ ಫೋಕಸ್ ಕೊಡ್ಬೇಕು ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಶಕ್ತಿ ದೇವತೆ ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಬೇರೆಯವ್ರು ಏನ್ ಮಾಡಿದ್ರು ಅದು ನಿಮಗ್ ಬೇಡದಿರುವಂತ ವಿಚಾರ.
ಈಗ ನಿಮ್ಮ ಜೀವನದಲ್ಲಿ ನೀವೇನ್ ಮಾಡ್ಬೇಕು ಅದ್ರ ಕಡೆ ಗಮನನ ಕೊಡಿ. ಈ ವರ್ಷ ಏನಿದೆ ಯುಗಾದಿ ಕಳೆದ್ಮೇಲೆ ನೀವ್ ಅನ್ಕೊಂಡಂಗೆ ನಿಮ್ ಲೈಫ್ ಆಗತ್ತೆ ಅನ್ನೋದ್ಕಿಂತ ಆ ದೇವ್ರು ನೆನ್ಸ್ಕೊಂಡಂಗೆ ಆ ಯೂನಿವರ್ಸ್ ನಿಮ್ಗೆ ಏನ್ ಕೊಡ್ಲಿಕ್ಕೆ ಡಿಸೈಡ್ ಮಾಡಿದೆ ಆ ರೀತಿಲಿ ಆ ಒಂದು ಹಂತದಲ್ಲಿ ನಿಮ್ಮ ಈ ಒಂದು ಮುಂದಿನ ದಿನಗಳು ಬದಲಾಗತ್ತೆ ಅನ್ನುವಂಥದ್ದು ಇದೆ. ಡೆಫಿನೆಟ್ಲಿ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಯಶಸ್ಸನ್ನ ಅಥವಾ ಆ ದೇವ್ರು ಏನ್ ನಿರ್ಧಾರ ಮಾಡಿದ್ದಾರೆ ಆ ಪ್ರಕಾರ ನಿಮ್ಮ ಜೀವನ ಹೋಗುತ್ತೆ ಅನ್ನುವಂಥದ್ದು ಇದೆ. ನ್ಯಾಯಕ್ಕೆ ನ್ಯಾಯ ಸಿಗುವಂತ ಸಮಯ ಹತ್ತಿರದಲ್ಲೇ ಇದೆ ಅನ್ನುವಂಥದ್ದು ಕೂಡ ಇದೆ. ಫೈರ್ ಸೈನ್ ಇದೆ, ಏರಿಸ್, ಲಿಯೋ, ಸೆಜಿಟೇರಿಯಸ್ ಇದೆ. ಸಾಕಷ್ಟು ಚಾಲೆಂಜಸ್ ಇದೆ, ಹೀಲಿಂಗ್ ಕೂಡ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಚಿನ್ನ ವಿಚಾರಗಳನ್ನ ಚೆನ್ನಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಇಂಟ್ಯೂಷನ್ ತುಂಬಾ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಸೊ ಇವತ್ತಿಲ್ಲ ನಾಳೆ ಅದರಿಂದ ಒಂದು ಒಳ್ಳೆ ಬೆನಿಫಿಟ್ನ ನೀವು ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕೆಲವರಿಗೆ ಕೋರ್ಟ್ ಕಚೇರಿ ವಿಚಾರ ಇರ್ಬೋದು, ಡಿವೋರ್ಸ್ ಇರ್ಬೋದು, ಅದು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ನಿಮಗ್ ಡೈವರ್ಸ್ ಬೇಡ ಅಂದ್ರೆ ರಿಯೂನಿಯನ್ ಕೂಡ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಹನಿಮೂನ್ಗೆ ಹೋಗುವಂತ ಸಾಧ್ಯತೆ ಇದೆ. ಕೆಲವರು ಕಾಂಪ್ರಮೈಸಿಗೆ ಬರ್ತಾರೆ ಕ್ಷಮಿಸ್ಬಿಟ್ಟು ಅನ್ನುವಂಥದ್ದು ಕೂಡ ಇದೆ. ಕೆಲವರು ನಿಮ್ಮ ಹತ್ರ ಮಾತಾಡ್ಕೊಂಡು ನೀವು ಹೀಲಿಂಗ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಕೆಲವರು ನಿಮ್ ಜೊತೆ ಏನೋ ಹೇಳ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇದೆ. So luck on your side ಅಂತ ಇದೆ. ಸೊ ಎಸ್, ನೀವೇನ್ ಅನ್ಕೊಂಡ್ರು ಕೂಡ ಆಗತ್ತೆ. ಸೊ ಆಗ್ಲೇ ಹೇಳ್ದಂಗೆ ಪ್ರೆಗ್ನೆನ್ಸಿ ಕೂಡ ಬರುವಂತ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಕೆಲವು ವಿಚಾರಗಳಿಗೆ ಸದ್ಯಕ್ಕೆ ಈಗ not the right time ಅನ್ನುವಂಥದ್ದು ಇದೆ. ಪೇಷನ್ಸ್ ಆಗಿ ಇರಿ ಅನ್ನುವಂಥದ್ದು ಇದೆ. ಪೇಷಂಟ್ ಆಗಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಸದ್ಯಕ್ಕೆ ನಿಮ್ಮ ಗಾಸಿಪ್ಗಳ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಮೂವ್ ಆನ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಅದ್ರ ಕಡೆ ಗಮನನ ಕೊಡಿ. ಪ್ರಾಣಿ ಪಕ್ಷಿಗಳ ಜೊತೆ ಹೆಚ್ಚಿನ ಸಮಯನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಯಾರನ್ನೂ ಬದಲಾಯಿಸೋದಕ್ಕೆ ಆಗೋದಿಲ್ಲ, ಅವ್ರನ್ನ ಬದಲಾಯಿಸುವಂತ ವ್ಯರ್ಥ ಪ್ರಯತ್ನನ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಇಲ್ಲಿ ಪ್ರೆಗ್ನೆಂಟ್ ಆದ್ಮೇಲೆ ಹನಿಮೂನ್ ಅಥವಾ ಪ್ರೆಗ್ನೆಂಟ್ ಆದ್ಮೇಲೆ ಹನಿಮೂನ್ಗೆ ಹೋಗುವಂಥದ್ದು, ಹನಿಮೂನ್ ಆದ್ಮೇಲೆ ಎಂಗೇಜ್ಮೆಂಟ್ ಮಾಡ್ಕೊಳ್ತಿದ್ದಾರೆ. ನಿಮ್ ಜೀವನ ನಿಮ್ ಇಷ್ಟ, ಆಯ್ತಾ? ಇದ್ರ ಬಗ್ಗೆ ನಾನ್ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಸೊ ಒಟ್ನಲ್ಲಿ ಸಾಕಷ್ಟು ಪಾಸಿಟಿವಿಟಿ ನಿಮ್ಗೋಸ್ಕರ ಕಾಯ್ತಾ ಇದೆ. ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿ ಅನ್ನುವಂಥದ್ದನ್ನಷ್ಟೇ ಹೇಳಬಲ್ಲೆ. ಸೊ ಹಾಗಾಗಿ ಹೆಚ್ಚಿನ ಬದಲಾವಣೆಗಳು ನಿಮ್ಮ ಪರವಾಗಿ ಇದೆ. ಜೊತೆಗೆ ದೇವರು ನಿಮ್ಮ ಪರವಾಗಿ ನಿಂತು ನಿಮ್ಮ ಜೀವನಕ್ಕೆ ಯಾವ ಬದಲಾವಣೆಯನ್ನ ಕೊಡಬೇಕು, ಯಾವ ರೀತಿ ನ್ಯಾಯನ ಒದಗಿಸ್ಬೇಕು, ಇದನ್ನ ದೇವರು ನಿರ್ಧಾರ ಮಾಡಿದ್ದಾರೆ. ಆ ಪ್ರಕಾರನೇ ನಿಮ್ಮ ಮುಂದಿನ ಜೀವನ, ಮುಂದಿನ ವರ್ಷ ನಿರ್ಧಾರ ಆಗತ್ತೆ ಅನ್ನುವಂಥದ್ದು ಇದೆ. ವೇಟ್ ಫಾರ್ ವಿಂಟರ್ ಅಂತ ಇದೆ. ಸೊ ಮೂನ್ ಎನರ್ಜಿ, ಡೆಫಿನೆಟ್ಲಿ ಈ ಮೂನ್ ಎನರ್ಜಿ ಏನಿದೆ, ಚಂದ್ರಮಾನ ಯುಗಾದಿ ಎನರ್ಜಿ, ಸೊ ನಿಮ್ ಜೀವನಕ್ಕೆ ಸಾಕಷ್ಟು ಪಾಸಿಟಿವ್ ಬದಲಾವಣೆನೆ ತರುತ್ತೆ ಅನ್ನುವಂಥದ್ದು ಇದೆ. ಓಪನ್ your heart ಅಂತ ಕೂಡ ಹೇಳ್ತಾ ಇದೆ, ಅದು ಬೀಳ್ತಾ ಇತ್ತು ಹಾಗಾಗಿ ತಗೊಂಡೆ. ಸೊ ಎಸ್, ಏನೋ ಒಂದು ನಿಮ್ ಜೀವನದಲ್ಲಿ ನಿಮ್ ಮನ್ಸಿಗೆ ಖುಷಿ ಕೊಡುವಂಥದ್ದು, ಮನ್ಸಾರೆ ಕೇಳಿದಂಥ ಒಂದು ವಿಶ್ ಫುಲ್ಫಿಲ್ ಆಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಎನರ್ಜಿನ ಸರೆಂಡರ್ ಮಾಡಿ ಅರ್ತ್ ಎನರ್ಜಿಗೆ, ಆ ದೈವಿ ಶಕ್ತಿಗೆ ಅಥವಾ ಪ್ರಕೃತಿಗೆ ಶರಣಾಗಿ ಅನ್ನುವಂಥದ್ದು ಇದೆ. ಸ್ವಲ್ಪ ಕಾಮ್ ಆಗಿ ಮೆಡಿಟೇಷನ್ ಮಾಡಿ, ಇದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಕನಸುಗಳನ್ನ ರಕ್ಷಿಸಿ ಇಡಿ ಅನ್ನುವಂಥದ್ದು ಇದೆ. ಹೀಗೆ ಪ್ಯೂರ್ ಆಗಿ ಮುಂದುವರಿರಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುತ್ತೆ. ಸ್ವಲ್ಪ ಹೊರಗಡೆ ಹೋಗಿ ತಿರುಗಾಡಿ, ಇದರಿಂದ ಇನ್ನ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ವಿಸ್ಡಮ್, ಸ್ವತಂತ್ರವಾಗಿ ಬದುಕಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಹಿಡನ್ ಡೆಪ್ತ್, ಕಾಣದ ಕೈಗಳ ಆಶೀರ್ವಾದ, ಕಾಣದ ಕೈಗಳ ಶತ್ರುಗಳ ಸಮಸ್ಯೆ ಕೂಡ ಇದೆ ಅನ್ನುವಂಥದ್ದು ಇದೆ. ಪ್ರಯಾಣ ಕೂಡ ಹೋಗ್ತೀರಾ, ಜೊತೆಗೆ ಒಂದಷ್ಟು ದುಡ್ಡು ಕೂಡ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಶೈನ್ ನೀವೇ ಆಗಿರ್ತೀರಾ ಅನ್ನುವಂಥದ್ದು ಇದೆ. ಸರಿಯಾದ ರೀತಿಯಲ್ಲಿ ಸ್ಟ್ರಾಟಜಿ ಮಾಡಿಕೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಅದರ ಜೊತೆಗೆ ನಿಮ್ಗೆ ದುಡ್ಡು ಕೂಡ ಬರುತ್ತೆ. ಯಾರಿಗಾದ್ರೂ ಸಹಾಯ ಬೇಕು ಅಂದ್ರೆ ಕೇಳಿ ಸಹಾಯನ ಪಡ್ಕೊಳ್ಳಿ, ಭರವಸೆನ ಕಳ್ಕೊಂಬೇಡಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ನಿಮ್ಗೆ ಸಹಾಯ ಸಿಗುತ್ತೆ, ಹೀಲ್ ಮಾಡ್ಕೊಳ್ಳಿ ನಿಮ್ಮನ್ನ ನೀವು ಅನ್ನುವಂಥದ್ದು ಕೂಡ ಇದೆ. ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ. ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.